ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಅವರ ಮೂವರು ಪುತ್ರಿಯರು, ಅವರ ಅಳಿಯಂದರು ಹಾಗೂ ನಮ್ಮ ಟ್ರಸ್ಟ್ನ ಎಲ್ಲ ಅಪಾರ ಬೆಂಬಲಿಗರು ಮೊದಲ ಕಾರ್ಯಕ್ರಮವನ್ನು ಬೆಳಿಗ್ಗೆ ಒಂಬತ್ತು ಗಂಟೆಗೆ ಮಕ್ಕಳೊಂದಿಗೆ ಕಳಿತೀವಿ ಅಂತೇಳಿ ಈ ಒಂದು ಕಾರ್ಯಕ್ರಮಕ್ಕೆ ತಾವು ಕೂಡ ಪತ್ರಕರ್ತರು ಎಲ್ಲ ಬಂದು ಯಶಸ್ವಿಗೊಳಿಸಬೇಕು. ಅದೇ ರೀತಿ ಇನ್ನೂ ಹಲವಾರು ಕಾರ್ಯಕ್ರಮಗಳು ನಮ್ಮ ಮೈಸೂರು ಮತ್ತು ಚಾಮರಾಜನಗರದ ಭಾಗದಲ್ಲಿ ನಡೀತದೆ. ಅದರ ವಿವರಣೆಯನ್ನ ನಮ್ಮ ಕಾರ್ಯದರ್ಶಿಯಾದಂಥ ಮುಳ್ಳೂರು ನಂಜುಂಡಸ್ವಾಮಿ ಅವರು ನಂತರದ ಕಾರ್ಯಕ್ರಮದ ವಿವರಣೆಯನ್ನು ನೀಡ್ತಾರೆ. Thank you.
ಎಲ್ರಿಗೂ ನಮಸ್ಕಾರ. ಈಗ ಹೇಳಿರ್ತಕ್ಕಂಥ ವಿಷಯಗಳನ್ನು ಮತ್ತೆ ರಿಪೀಟ್ ಮಾಡೋಕೆ ಹೋಗಲ್ಲ. ಇಂದಿನ ಪತ್ರಿಕಾಗೋಷ್ಠಿಯ ಮುಖ್ಯ ಉದ್ದೇಶ ನಮ್ಮೆಲ್ಲರ ನಾಯಕರು, ನಾಡಿನ ಪ್ರತಿಷ್ಠಿತ ರಾಜಕೀಯ ವಿದ್ವಾಂಸರು, ಸಾಮಾಜಿಕ ಚಿಂತಕರಾದ ವಿ ಶ್ರೀನಿವಾಸ ಪ್ರಸಾದ್ ಅವರ ಬರ್ತ್ಡೇ ಅಂಗವಾಗಿ, ಅವರ ಎಪ್ಪತ್ತೇಳನೇ ಜನ್ಮದಿನದ ಅಂಗವಾಗಿ ಈ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿರ್ತೇನೆ. ಮೊದಲೇ ಹೇಳ್ದಂಗೆ ಮೊದಲನೇದು ನಮ್ಮ ಒಡನಾಡಿ ಸಂಸ್ಥೆಯಲ್ಲಾದರೆ, ಎರಡನೇ ಕಾರ್ಯಕ್ರಮ ನಮ್ಮ ಈ ಮೂರು ಸಂಸ್ಥೆಗಳ ಸಹಯೋಗದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಂಶೋಧನಾ ಹಾಗೂ ವಿಸ್ತರಣಾ ಕೇಂದ್ರ ಇದರ ಸಹಯೋಗದಲ್ಲಿ ಆ ಸಂಸ್ಥೆಯಲ್ಲಿರ್ತಕ್ಕಂಥ ವಿಶ್ವಜ್ಞಾನಿ ಸಭಾಂಗಣದಲ್ಲಿ ಈ ಶ್ರೀನಿವಾಸ ಪ್ರಸಾದ್ ಅವರ ವೇದಿಕೆ ಕಾರ್ಯಕ್ರಮ ನಡೀತದೆ. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಗೌರವಾನ್ವಿತ ಡಾಕ್ಟರ್ ಕಲ್ಯಾಣ್ ಶ್ರೀ ಬಂತೇಜಿ ಅವರು ವಹಿಸಲಿದ್ದಾರೆ. ಉದ್ಘಾಟನೆಯನ್ನ ಡಾಕ್ಟರ್ ಎಚ್ ಸಿ ಮಹಾದೇವಪ್ಪ ಅವರು, ಸಮಾಜ ಕಲ್ಯಾಣ ಇಲಾಖೆ ಹಾಗೂ ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವರು ಉದ್ಘಾಟಿಸ್ತಾರೆ. ಹಾಗೆಯೇ ಶ್ರೀನಿವಾಸ ಪ್ರಸಾದ್ ಅವರ ವ್ಯಕ್ತಿತ್ವವನ್ನು ಕುರಿತು ಪ್ರಜಾವಾಣಿ ಕಾರ್ಯನಿರ್ವಾಹಕ ಸಂಪಾದಕರಾದ ಶ್ರೀಯುತ ರವೀಂದ್ರ ಭಟ್ ಅವರು ಕಾರ್ಯಕ್ರಮಕ್ಕೆ ಬಂದು ಅವರ ವ್ಯಕ್ತಿತ್ವದ ಬಗ್ಗೆ ತಮ್ಮ ವಿಚಾರವನ್ನು ಮಂಡನೆ ಮಾಡ್ತಾರೆ. ಹಾಗೆ ಎರಡನೇ ಗೋಷ್ಠಿಯಲ್ಲಿ, ಅಂದರೆ ಅದೇ ವೇದಿಕೆಯಲ್ಲಿ ಶ್ರೀನಿವಾಸ ಪ್ರಸಾದ್ ಹೋರಾಟದ ನೆಲೆಗಳು ಈ ವಿಷಯದ ಬಗ್ಗೆ ಸಂಸ್ಕೃತಿ ಚಿಂತಕರಾದ ಡಾಕ್ಟರ್ ಬಂಜಗೆರೆ ಜಯಪ್ರಕಾಶ್ ಅವರು ಮಾತನಾಡ್ತಾರೆ. ಈ ಎಲ್ಲ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ನಮ್ಮ ಮಾಜಿ ವಿಧಾನಸಭಾಧ್ಯಕ್ಷರಾಗಿದ್ದಂಥ ಕೆ ಆರ್ ರಮೇಶ್ ಕುಮಾರ್ ಅವರು ವಹಿಸಿಕೊಳ್ಳಲಿದ್ದಾರೆ. ಈ ಕಾರ್ಯಕ್ರಮ ಒಂದು ಅಕಾಡೆಮಿಕ್ ಆಗಿ ಶ್ರೀನಿವಾಸ ಪ್ರಸಾದ್ ಅವರ ವ್ಯಕ್ತಿತ್ವ ಮತ್ತು ಅವರ ಹೋರಾಟದ ನೆಲೆಗಳನ್ನು ಕುರಿತು ಮಾತಾಡ್ತಕ್ಕಂಥ, ಚರ್ಚೆ ಮಾಡ್ತಕ್ಕಂಥ ಒಂದು ಸಮಾರಂಭವಾಗಿರೋದ್ರಿಂದ ತಾವುಗಳೆಲ್ಲರೂ ಕೂಡ ಅದರಲ್ಲಿ ಭಾಗವಹಿಸಬೇಕು ಅಂತ ಕೇಳ್ಕೊತೀನಿ. ಜೊತೆಗೆ ಶ್ರೀನಿವಾಸ ಪ್ರಸಾದ್ ಅವರ ಕುರಿತು ಈಗಾಗಲೇ ನಾಲ್ಕು ಐದು ಪುಸ್ತಕಗಳನ್ನು ನಾವು ಹೊರತಂದಿದ್ದೇವೆ. ನಾನು ಸಂಪಾದಕರಾಗಿ, ಅಂದರೆ ಡಾಕ್ಟರ್ ಮುಳ್ಳೂರು ನಂಜುಂಡಸ್ವಾಮಿ ಮತ್ತು ಡಾಕ್ಟರ್ ನೀಲಗಿರಿ ತಳವಾರ್ ನಮ್ಮ ಇಬ್ಬರು ಸಂಪಾದಕರಾಗಿ, ಮತ್ತು ನಮ್ಮ ಶ್ರೀನಿವಾಸ ಪ್ರಸಾದ್ ಸಾಹೇಬ್ರೇ ಸಂಸ್ಥಾಪನೆ ಮಾಡಿದಂಥ ಸಮಾನತೆ ಪ್ರಕಾಶನ, ಅದರ ಪ್ರಕಾಶಕರು ಭರತ್ ರಾಮಸ್ವಾಮಿ ಇಲ್ಲೇ ಇದ್ದಾರೆ.
ಈ ಪ್ರಕಾಶನದ ವತಿಯಿಂದ ನಾವು ನಾಲ್ಕೈದು ಪುಸ್ತಕಗಳನ್ನ ತಂದಿದ್ದೀವಿ. ಅದೇ ರೀತಿ ಅವರು ನಮ್ಮನ್ನು ಅಗಲಿದ ನಂತರ ಮೊದಲ ಹುಟ್ಟುಹಬ್ಬದ ಕಾರ್ಯಕ್ರಮ ಇದಾಗಿರೋದ್ರಿಂದ ಅವರ ಮಾತಾಡತಕ್ಕಂಥ ಭಾಷಣಗಳನ್ನು ಕುರಿತು ಕೆಲವು ಮುಖ್ಯವಾದ ಕೊಟೇಶನ್ಗಳು, ಅವರ ಚಿಂತನೆಗಳನ್ನು ಒಂದು ಪುಸ್ತಕ ರೂಪದಲ್ಲಿ ತರ್ತಾ ಇದ್ದೇವೆ. ಆ ಪುಸ್ತಕನೂ ಕೂಡ ನಾಳೆ ಆ ಒಂದಿನ ಕಾರ್ಯಕ್ರಮದಲ್ಲಿ ಬಿಡುಗಡೆ ಆಗ್ತಾ ಇದೆ. ಹೀಗಾಗಿ ತಾವುಗಳೆಲ್ಲರೂ ಕೂಡ ನಮ್ಮ ಈ ಎಲ್ಲ ಎರಡು ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಜನತೆಗೆ ತಮ್ಮ ಮಾಹಿತಿಯನ್ನು ನೀಡಬೇಕಂತ ಕೋರ್ತಾ, ಬೆಳಗ್ಗೆ ಹನ್ನೊಂದು ಗಂಟೆಗೆ, ಹತ್ತುವರೆ ಹನ್ನೊಂದು ಗಂಟೆಗೆ ಆಗ್ತದೆ. Thank you.
ಮಾಹಿತಿ ಆಲ್ಮೋಸ್ಟ್ ಸಿಕ್ಕಿದೆ ಅಂತ ಅನ್ಸುತ್ತೆ. ಇನ್ನೇನಾದರೂ ಮಾಹಿತಿ ಕೇಳ್ಬೋದು.
ಇದು ಈ
ಸಾವಿರದ ಇಪ್ಪತ್ತನೇ ಇಸ್ವಿ ಜನವರಿಯಲ್ಲಿ ಶುರುವಾಗಿದೆ ಇದು.
ಹಾಂ,
ಶ್ರೀನಿವಾಸ್ ಪ್ರಸಾದ್ ಅವರೇ ಫೌಂಡರ್, ಅದಕ್ಕೆ ಸಂಸ್ಥಾಪಕ.
ಏನಿದ್ರದ್ದು ಔಟ್ಪುಟ್ ಔಟ್ಪುಟ್ ಏನಿದ್ರದ್ದು ಏನಿದೆ ರಿಸಲ್ಟ್ ಏನು?
ಸಾಮಾಜಿಕ ಸಾಮಾಜಿಕ ಕಾರ್ಯಗಳಲ್ಲಿ ಕೆಲಸ ಮಾಡ್ತಾ ಇದ್ದೀವಿ ಸರ್.
ಏನು ಸಮಾಜ ಕಾರ್ಯ ಅಂದರೆ ಏನು ಏನು ಮಾಡಿ?
ವಿದ್ಯಾರ್ಥಿಗಳಿಗೆ ಅವರ ಶೈಕ್ಷಣಿಕ ಜೀವನಕ್ಕೆ ಹೆಲ್ಪ್ ಆಗುವಂತ ಕೆಲಸಗಳನ್ನ ಮಾಡ್ಕೋತಾ ಬರ್ತಾ ಇದ್ವಿ. ಸಮಾಜದಲ್ಲಿ ಬಹಳ ಬಡತನದಿಂದ ಅಥವಾ ಕೆಳವರ್ಗದಿಂದ ಬಂದು ಸಾಧನೆಗೈದಂಥ ಸಾಧಕರಿಗೆ ವಿಶೇಷವಾಗಿ ಗೌರವಿಸುವಂಥದ್ದು, ಅವರನ್ನ ಸಮಾಜದ ಮುನ್ನೆಲೆಗೆ ತರುವಂಥದ್ದು, ಅಸ್ಪೃಶ್ಯತೆ ನಿವಾರಣೆ ಬಗ್ಗೆ ಆಗಲಿ ಅಥವಾ ಸಮಾಜದ ಬಗ್ಗೆ ಹೋರಾಟ ಮಾಡಿದಂಥ ವ್ಯಕ್ತಿಗಳ ವಿಚಾರಗಳನ್ನ ಸಮಾಜದಲ್ಲಿ ಹರಡುವಂಥ ವಿಚಾರಗಳಿರ್ಬೋದು, ಈ ರೀತಿಯಾದಂಥ ಕಾರ್ಯಗಳಲ್ಲಿ ಮಾಡ್ಕೊಂಡು
ಈಗ ಒಡನಾಡಿ ಸಲ ನಾನು ಹೇಳ್ತಾ ಇರೋದು,
ಅವರು ಪ್ರಸಾದ್ ಅವರು ಅದರಲ್ಲಿ ಇನ್ವಾಲ್ವ್ ಆಗಿದ್ರು ಸರ್. ಅನೇಕ ವಿಚಾರಗಳಲ್ಲಿ ಅವ್ರ ಜೊತೆ ಇರ್ತಿದ್ರು, ಅವ್ರ ಜೊತೆ ನಾವು ಕೂಡ ಇರ್ತಾ ಇದ್ವಿ.
ನೀವು ಮಾಡಿದ್ದೀರಾ. ಈಗ ಏನಾದ್ರು ಪ್ಲಾನ್ ಈಗ ಏನಾದ್ರು ಪ್ಲಾನ್ ಹಾಕೊಂಡಿದ್ದೀರಾ?
ಅದ್ರ ಮುಖಾಂತರ ಮಾಡಿದ್ರು ಅವ್ರದ್ದೇನೇ ಕಾರ್ಯಕ್ರಮಗಳಿದ್ರು ಜೊತೆಲಿ ಇರ್ತೀವಿ. ಅವ್ರ ಹೋರಾಟಗಳಲ್ಲೂ ಕೂಡ ನಾವು ಭಾಗಿಯಾಗಿದ್ವಿ.
ಹೋರಾಟ ಬೇರೆ, ಅವರ
ಅದ್ರ ಬಗ್ಗೆ ನೇರವಾಗಿ ನನ್ಗೆ ಆಕ್ಚುಲಿ ಇನ್ನೂ ಚರ್ಚೆ ಮಾಡಿಲ್ಲ ಸರ್ ಅವ್ರ ಜೊತೆಲಿ. ಬಟ್ ಅವ್ರು ಏನೇ ಸಪೋರ್ಟ್ ಕೇಳಿದ್ರು ಅವ್ರಿಗೆ ಸಪೋರ್ಟ್ ಆಗಿ ನಾವು ಮುಂದಕ್ಕೆ ಖಂಡಿತ ಸರ್ ಅವ್ರು ಏನೇ ನಮ್ಮನ್ನ ಬೇಡಿಕೆ ಇಟ್ಟಿದ್ರು ಅದ್ರಲ್ಲಿ ನಾವು ಇನ್ವಾಲ್ವ್ ಆಗಿದ್ದೀವಿ ಸರ್.
ನೇರವಲ್ಲ, ಸಾಮಾನ್ಯವಾಗಿ.
ಪುನರ್ವಸತಿ ವಿಚಾರವಾಗೇನೆ ಮಾಡಬೇಕು ಅಂತ ಅದಕ್ಕೂ ಮಾಡ್ತಿದೀವಿ. ಬಟ್ ಅವರು they are capable enough of doing it ಅಂತ ಅನ್ಸ್ತದೆ, ಮಾಡ್ತಿದ್ದಾರೆ. ಒಂದು ಅವ್ರ ಹೋರಾಟಗಳಿದಾವಲ್ಲ ಸರ್, ಕೆಲವು ಹೋರಾಟಗಳು, ಅದ್ರಲ್ಲಿ ನಾವೆಲ್ಲ ಭಾಗಿಯಾಗಿದ್ದೀವಿ. ಸೌಜನ್ಯ ಪ್ರಕರಣದಲ್ಲೂ ಆಗಿದ್ದೀವಿ, ಎ ಕೆ ಎಂ ಎಸ್ ಶಾಲೆ ವಿಚಾರದಲ್ಲೂ ಪ್ರಸಾದ್ ಅವರು ಇನ್ವಾಲ್ವ್ ಆಗಿದ್ರು, ನಾವು ಆಗಿದ್ವಿ. ಜೊತೆ ಜೊತೆಗೆ ನಾವು ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ವಿ. ಪುನರ್ವಸತಿ ವಿಚಾರವಾಗಿ ಅವ್ರು ನಮ್ ನಮ್ಮ ಸಹಕಾರವನ್ನು ಕೋರಿಲ್ಲ, ಬಟ್ ಮಾನಸಿಕವಾಗಿ ಅವ್ರ ಜೊತೆಗೆ ನಾವಿದೀವಿ ಅನ್ನೋದು ಹೇಳ್ಬೋದು. ಅದು ಪುಸ್ತಕ ಬಿಡುಗಡೆ ಆಗ್ತಾ ಇದೆ. ಆ ಪ್ರಸಾದ್ ಅವರ ಸೂಕ್ತಿ ರೂಪಗಳಲ್ಲಿ ಅವರ ಸಂದೇಶಗಳನ್ನ ತರ್ತಾ ಇದೀವಿ. ವಿ ಶ್ರೀನಿವಾಸ್ ಪ್ರಸಾದ್ ಚಿಂತನೆಗಳು ಅನ್ನುವಂಥ ಶೀರ್ಷಿಕೆ ಅಡಿಯಲ್ಲಿ ತರ್ತಾ ಇದ್ದೀವಿ. ಅವರು ಸಾಮಾಜಿಕವಾಗಿ ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ದಾರೆ, ಧಾರ್ಮಿಕವಾಗಿ ಅವರ ಆಲೋಚನೆಗಳೇನಿತ್ತು ಈ ವಿಚಾರವಾಗಿ ಅನೇಕಾರು ಭಾಷಣಗಳನ್ನ ಮಾಡಿದ್ದಾರೆ, ಪತ್ರಿಕೆಗಳಲ್ಲಿ ಮಾತನಾಡಿದ್ದಾರೆ, ರೈಟಪ್ಸ್ ಕೂಡ ಮಾಡಿದ್ದಾರೆ. ಅದರಲ್ಲೆಲ್ಲ ಒಂದು ಕಲೆಕ್ಷನ್ ತರ್ತಾ ಇದ್ದೀವಿ. ಸೂಕ್ತಿ ರೂಪದಲ್ಲಾದ್ರೆ ಜನಗಳಿಗೆ ನೇರವಾಗಿ ತಲುಪುತ್ತೆ ವಿಚಾರಗಳು ಅನ್ನುವಂಥ ಆಲೋಚನೆಯೊಂದಿಗೆ ತಂದಿದ್ದೇವೆ. ಅದನ್ನ ಅವತ್ತು ಬಿಡುಗಡೆಗೊಳಿಸುತ್ತೇವೆ. ಸಂಪಾದಕರು ನಂಜುಂಡಸ್ವಾಮಿ ಅವರು ಮತ್ತು ಪ್ರೊಫೆಸರ್ ತಳವಾರ್ ಅವರು ಇದ್ದಾರೆ. ತುಂಬಾ ಒಳ್ಳೆ ಪುಸ್ತಕ ಸರ್, ತುಂಬಾ ಚೆನ್ನಾಗಿ ಬಂದಿದೆ. ಅವತ್ತು ಬಿಡುಗಡೆ ಆದ್ರೆ ತಮಗೆಲ್ಲ ಒಂದು ತಲುಪಿಸ್ತೀವಿ ಪುಸ್ತಕನ, ದಯವಿಟ್ಟು ಎಲ್ಲರೂ ನೋಡಬೇಕು.